ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಸೇಮೇ ಇರುತ್ತೆ, ಆದರೆ ಕೆಲವೊಂದು ಸ್ಟೆಪ್ಸ್ನ ಫಾಲೋ ಮಾಡ್ಕೊಬೇಕಾಗತ್ತೆ ಕರೆಕ್ಟಾಗಿ ಫಿಟ್ಟಿಂಗ್ ಬರಬೇಕು ಅಂದರೆ. ಅದೆಲ್ಲ ಯಾವೆಲ್ಲ ಸ್ಟೆಪ್ಸ್ನ ನಾವು ಫಾಲೋ ಮಾಡ್ಕೊಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದ್ರ ಕಟ್ಟಿಂಗ್ ವೀಡಿಯೋನ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಒಂದು ಸಲ ಚೆಕ್ ಮಾಡಿ ನೋಡಿ. ಇವಾಗ ನಾನು ಬ್ಯಾಕ್ ಪಾರ್ಟ್ನ ತೊಗೋತಾ ಇದ್ದೀನಿ ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳಿ. ಇಲ್ಲಿ ನೋಡಿ, ನಾನು ಮುಂಚೆನೇ ಕಟ್ ಮಾಡುವಾಗಲೇ ಹೇಳಿದ್ದೆ ಯಾವೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡ್ಕೊಬೇಕು ಅಂತ ಹೇಳಿ. ಇವಾಗ ಸ್ಟಿಚ್ ಮಾಡುವಾಗ ಯಾವೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಬ್ಯಾಕ್ನ ಕಟ್ ಮಾಡುವಾಗ ಗುಂಡ್ಪಿನ್ನ ಹಾಕಿ ಇಟ್ಕೊಂಡಿದ್ದೆ. ಈಗ ಆ ಗುಂಡ್ಪಿನ್ನೆಲ್ಲ ರಿಮೂವ್ ಮಾಡಿಕೊಂಡು ಈಗ ಮಾರ್ಕ್ ಹಾಕ್ಕೊಳ್ಳೋಣ. ಫಸ್ಟಿಗೆ ಏನು ಮಾರ್ಕ್ ಹಾಕ್ಕೊಬೇಕು ಅಂತ ಹೇಳಿದರೆ, ಇಲ್ಲಿ ನೋಡಿ, ವರ್ಕ್ ಬ್ಲೌಸ್ನ ಈ ರೀತಿ ಓಪನ್ ಮಾಡಿ ಇಟ್ಕೊಂಡು, ಅಂದರೆ ಮೇನ್ ಕ್ಲಾತ್ನ ಓಪನ್ ಮಾಡಿ ಇಟ್ಕೊಂಡು ಫಸ್ಟಿಗೆ ನಾನು ಸೆಂಟರ್ನ ಮಾರ್ಕ್ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಎರಡು ನೆಕ್ ಏನಿದೆ ಡಿಸೈನ್ ಸ್ಟಾರ್ಟ್ ಆಗಿದೆ, ಅಲ್ಲಿಂದ ಈ ರೀತಿ ಟೇಪ್ನ ಇಟ್ಕೊಂಡ್ರೆ ಇಲ್ಲಿ ಸೆಂಟರ್ನ ನಾವು ಮಾರ್ಕ್ ಹಾಕ್ಕೊಬೇಕಾಗತ್ತೆ. ಸೆಂಟರ್ನ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಳ್ಳೋದ್ರಿಂದ ನಮಗೆ ಎರಡೂ ಕಡೆಗೂ ಕೂಡ ಕರೆಕ್ಟಾಗಿ ಬಟ್ಟೆ ಅನ್ನೋದು ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಒಂದು ಸೈಡ್ಗೆ ಹೆಚ್ಚು ಮತ್ತೊಂದು ಸೈಡ್ಗೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಆದರೆ ಫಿಟ್ಟಿಂಗ್ ಸರಿಯಾಗಿ ಬರಲ್ಲ ಮತ್ತು ಏನು ಡಿಸೈನ್ ಕೊಟ್ಟಿರ್ತಾರೆ ಅದು ಕೂಡ ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ಮೇಲೆ ಮತ್ತು ಕೆಳಗೆ ಡಿಸೈನ್ ಏನು ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ ಮತ್ತು ಎಂಡ್ ಆಗಿರೋ ಕಡೆಯೂ ಕೂಡ ಈ ರೀತಿಯಾಗಿ ಇಟ್ಕೊಂಡು ನಾವು ಸೆಂಟರ್ನ ಮಾರ್ಕ್ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ಈ ರೀತಿ ಇಟ್ಕೊಂಡು ಸೆಂಟರ್ ಲೈನ್ನ ಮಾರ್ಕ್ ಹಾಕೋತಾ ಇದ್ದೀನಿ. ಈಗ ಏನು ಮಾರ್ಕ್ ಹಾಕ್ಕೊಂಡಿದ್ದೆ ಅಲ್ವಾ, ಅದನ್ನು ಈ ರೀತಿ ಒಂದು ಲೈನ್ನ ಎಳ್ಕೊಂಡ್ಬಿಡ್ತೀನಿ. ಆವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ಸೆಂಟರ್ ಲೈನ್ ಎಲ್ಲಿ ಬಂದಿದೆ, ನಾವು ಅದನ್ನು ಲೈನಿಂಗ್ ಮೇಲೆ ಯಾವ ರೀತಿಯಾಗಿ ಇಟ್ಕೊಬೇಕು ಅನ್ನೋದು. ಇವಾಗ ನೋಡಿ, ಮೇನ್ ಫ್ಯಾಬ್ರಿಕಲ್ಲಿ ಈ ರೀತಿ ಸೆಂಟರ್ ಲೈನ್ನ ಮಾರ್ಕ್ ಹಾಕ್ಕೊಂಡೆ ಅಲ್ವಾ, ಇವಾಗ ಲೈನಿಂಗ್ ಕ್ಲಾತ್ ಮೇಲೂ ಕೂಡ ಸೆಂಟರ್ ಲೈನ್ನ ಮಾರ್ಕ್ ಹಾಕ್ಕೊಬೇಕಾಗತ್ತೆ. ಆವಾಗಲೇ ಗೊತ್ತಾಗುವಂಥದ್ದು ನಾವು ಸೆಂಟರ್ಗೆ ಕರೆಕ್ಟಾಗಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಎರಡು ಕಡೆಗೂ ಬಟ್ಟೆ ಸಮ ಬರಬೇಕಲ್ಲ, ಇಲ್ಲಾಂದರೆ ಏರುಪೇರಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ಲೈನಿಂಗ್ ಮೇಲೂ ಕೂಡ ಈ ರೀತಿ ಸೆಂಟರ್ ಲೈನ್ನ ಮಾರ್ಕ್ ಹಾಕೋತಾ ಇದ್ದೀನಿ. ಈಗ ಈ ರೀತಿ ಎರಡೂ ಕಡೆ ಬಟ್ಟೆಯನ್ನು ಮೇಲೂ ಕೂಡ ಈ ರೀತಿ ಸೆಂಟರ್ ಲೈನ್ನ ಮಾರ್ಕ್ ಹಾಕ್ಕೊಳ್ಳೋದ್ರಿಂದ ಏನು ಲೈನ್ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಒಂದ್ರ ಮೇಲೆ ಒಂದು ಲೈನ್ನ ಇಟ್ಕೊಂಡ್ರೆ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡ್ಬೋದು, ಎಲ್ಲೂ ಕೂಡ ಆ ಕಡೆ ಈ ಕಡೆ ಆಗಲ್ಲ ಬಟ್ಟೆ. ನೋಡಿ, ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಈ ರೀತಿ ಲೈನಿಂಗ್ ಕ್ಲಾತ್ನ ಇಟ್ಕೋತಾ ಇದ್ದೀನಿ. ಇಟ್ಕೊಳ್ಳುವಾಗ ಮುಂಚೆನೇ ಹೇಳಿದೆ ಅಲ್ವಾ, ಇದೇನು ಸೆಂಟರ್ ಲೈನ್ನ ಮಾರ್ಕ್ ಹಾಕ್ಕೊಂಡಿದ್ದೀನಿ ಅಲ್ವಾ, ಆ ಸೆಂಟರ್ ಲೈನ್ ಮೇಲೆ ಮತ್ತು ಲೈನಿಂಗಲ್ಲಿ ಮಾರ್ಕ್ ಹಾಕ್ಕೊಂಡಿರೋ ಸೆಂಟರ್ ಲೈನು ಕೂರಬೇಕು. ಆ ರೀತಿ ನೋಡ್ಕೊಂಡು ಇಟ್ಕೊಂಡು ಗುಂಡ್ಪಿನ್ನ ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಮತ್ತು ಮುಂಚೆನೇ ಹೇಳಿದ್ದೆ, ಕಟ್ ಮಾಡುವಾಗ ಹಾಫ್ ಇಂಚು ಏನು ಡಿಸೈನ್ ಸ್ಟಾರ್ಟ್ ಆಗಿರುತ್ತೆ ಅದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಮೇಲೆ ಲೈನಿಂಗ್ನ ಇಟ್ಟು ಕಟ್ ಮಾಡ್ಕೊಬೇಕು ಅಂತ. ಅದೇ ಥರ ಸ್ಟಿಚ್ ಮಾಡುವಾಗಲೂ ಅಷ್ಟೇ, ಡಿಸೈನ್ ಏನು ಸ್ಟಾರ್ಟ್ ಆಗಿರುತ್ತೆ ಅಲ್ವಾ, ಅದಕ್ಕಿಂತ ಹಾಫ್ ಇಂಚು ಮೇಲೆ ನಾವು ಲೈನಿಂಗ್ನ ಇಟ್ಕೊಬೇಕಾಗುತ್ತೆ, ಯಾಕೆಂದರೆ ಶೋಲ್ಡರ್ನ ಜಾಯಿಂಟ್ ಮಾಡೋದಕ್ಕೆ ಅಂತ ಹೇಳಿ. ನೋಡಿ, ಈ ರೀತಿ ಇಟ್ಕೊಂಡು ಗುಂಡು ಪಿನ್ನ ಹಾಕ್ಕೊಂಡಿದ್ದೀನಿ. ಮೊದಲನೇದಾಗಿ ಸೆಂಟರಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಸೆಂಟರಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಅಲ್ಗಾಡಲ್ಲ. ಅದಾದಮೇಲೆ ನಾವು ಆರಾಮಾಗಿ ನೆಕ್ಲೈನ್ ಏನಿದೆ ಅಲ್ಲ ಅದನ್ನು ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಬಟ್ಟೆ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋ ಪ್ರಾಬ್ಲಮ್ ಇರಲ್ಲ, ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಅಂತ ಹೇಳಿ ಈ ರೀತಿ ಸೆಂಟರ್ ಲೈನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಟಿಚ್ಚು ಯಾವುದೇ ಕಾರಣಕ್ಕೂ ಡಿಸೈನ್ ಮೇಲೆ ಹೋಗಬಾರ್ದು. ಡಿಸೈನ್ ಏನು ಸ್ಟಾರ್ಟ್ ಆಗ್ತಿದೆ ಅನ್ನೋ ಒಂದು ಪಾಯಿಂಟ್ ಮುಂಚೆನೇ ಈ ಸ್ಟಿಚಿಂಗ್ನ ನಿಲ್ಲಿಸಿದ್ರೆ ಆಯಿತು. ನೋಡಿ, ಈಗ ನೆಕ್ಲೈನ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೆಕ್ಲೈನ್ನ ಸ್ಟಿಚ್ ಮಾಡುವಾಗಲೂ ಕೂಡ ಅಷ್ಟೇ, ಇಲ್ಲೇನು ನಾವು ಲೈನಿಂಗ್ ಮೇಲೇ ಇಟ್ಕೊಂಡು ಸ್ಟಿಚ್ ಮಾಡೋದಕ್ಕಿಂತ ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಮೇನ್ ಫ್ಯಾಬ್ರಿಕ್ ಏನು ಕಾಣಿಸುತ್ತೆ ಅಲ್ಲ, ಇವಾಗ ನೋಡಿ ಕರೆಕ್ಟಾಗಿ ಡಿಸೈನ್ ಕಾಣಿಸುತ್ತೆ. ಅದಕ್ಕೋಸ್ಕರ ಮೇನ್ ಫ್ಯಾಬ್ರಿಕ್ ಕಡೆಯಿಂದನೇ ನಾವು ಸ್ಟಿಚ್ನ ಮಾಡ್ಕೊಬೇಕು. ಮತ್ತು ಇನ್ನೂ ಒಂದು ಏನು ಅಂದರೆ, ಇಲ್ಲೇನು ಡಿಸೈನ್ ಸ್ಟಾರ್ಟ್ ಆಗಿದೆಯಲ್ಲ ಇದು ಪಕ್ಕದಲ್ಲೇ ನಾವು ಸ್ಟಿಚ್ ಹಾಕೋದಕ್ಕಿಂತ ಒಂದು ಪಾಯಿಂಟಷ್ಟು ನಾವು ಬಟ್ಟೆನ ಬಿಟ್ಟು ಸ್ಟಿಚ್ ಮಾಡೋದ್ರಿಂದ, ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ಏನು ಡಿಸೈನ್ ಸ್ಟಾರ್ಟ್ ಆಗಿದೆ ಅಲ್ಲ ಇಲ್ಲಿಂದ ಒಂದು ಚೂರು ಒಂದು ಪಾಯಿಂಟಷ್ಟು ಬಟ್ಟೆನ ಬಿಟ್ಟು ನಾವು ಸ್ಟಿಚಿಂಗ್ನ ಹಾಕೋದ್ರಿಂದ ಫಿನಿಶಿಂಗು ನೀಟಾಗಿ ಬರುತ್ತೆ. ಯಾಕೆಂದರೆ ನಾವು ಬಟ್ಟೆನ ಪಲ್ಟಾಯಿಸ್ತೀವಲ್ಲ ಈ ಕಡೆಗೆ, ಆವಾಗ ಬಟ್ಟೆ ಟರ್ನ್ ಆಗೋಕ್ಕೆ ಸ್ವಲ್ಪ ಬಟ್ಟೆ ಬೇಕಾಗುತ್ತೆ. ಅದಕ್ಕೋಸ್ಕರ ಅಂತ ಹೇಳಿ ನಾವು ಈ ಎಡ್ಜಲ್ಲಿ ಸ್ಟಿಚ್ ಹಾಕ್ಬಿಟ್ರೆ ಡಿಸೈನ್ ಅಷ್ಟು ನೀಟಾಗಿ ಬರೋಲ್ಲ. ಯಾಕೆಂದರೆ ಈ ಬಾರ್ಡರ್ ಏನಿದೆ ಅದು ತೀರಾ ಎಡ್ಜಿಗೆ ಬಂದ್ಬಿಡುತ್ತೆ. ನೀಟಾಗಿ ಫಿನಿಶಿಂಗ್ ಬೇಕು ಅಂತ ಹೇಳಿದರೆ ಇದ್ರ ಪಕ್ಕದಲ್ಲಿ ಸ್ಟಿಚ್ ಹಾಕೋದಕ್ಕಿಂತ ಒಂದು ಪಾಯಿಂಟಷ್ಟು ಬಟ್ಟೆನ ಬಿಟ್ಟು ನೋಡಿ ಇಲ್ಲಿ ಏನು ಮಾರ್ಕ್ ಹಾಕಿದ್ದೀನಿ ಅಲ್ವಾ, ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಫಿನಿಶಿಂಗು ನೀಟಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ಇವಾಗ ಸ್ಟಿಚ್ ಹಾಕೋತಾ ಇದ್ದೀನಿ. ಇದು ನೋಡಿ, ನಾನು ಡಬಲ್ ಫೂಟಲ್ಲೇ ಸ್ಟಿಚ್ನ ಹಾಕೋತಾ ಇದ್ದೀನಿ, ಯಾಕೆಂದರೆ ಇದು ಮೆಷಿನ್ ವರ್ಕ್ ಆಗಿರೋದ್ರಿಂದ. ಸಪೋಸ್ ಏನಾದರೂ ಹ್ಯಾಂಡ್ ವರ್ಕು ಮಗ್ಗಮ್ ವರ್ಕು ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಸಿಂಗಲ್ ಫೂಟ್ನ ಬಳಸ್ಕೊಬೋದು. ಯಾಕಂದರೆ ಬೀಡ್ಸ್ ಎಲ್ಲ ಇರುತ್ತೆ, ಅದು ಫೂಟ್ಗೆ ಸಿಗಾಕೊಳ್ಳುತ್ತೆ. ಅದಕ್ಕೋಸ್ಕರ ಸಿಂಗಲ್ ಫೂಟ್ನ ಬಳಸ್ಕೊಂಡು ಸ್ಟಿಚ್ನ ಹಾಕ್ಕೊಬೋದು. ನೋಡಿ, ಇವಾಗ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ನೆಕ್ ಲೈನ್ ಏನಿದೆ ಆ ಬಟ್ಟೆನ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಕಟ್ ಮಾಡಿಕೊಂಡು ಮತ್ತೆ ನಾಚ್ನ ಹಾಕ್ಕೊಳ್ಳುವಂಥದ್ದು. ಈ ರೀತಿ ಬಟ್ಟೆನ ಕಟ್ ಮಾಡಿಕೊಂಡು ಈಗ ಅದೇ ಟರ್ನಲ್ಲಿ ನೀಟಾಗಿ ಟರ್ನ್ ಆಗಬೇಕಲ್ಲ ಬಟ್ಟೆ, ಅದಕ್ಕೋಸ್ಕರ ಅಲ್ಲಲ್ಲಿ ನಾಚನ್ನ ಹಾಕ್ಕೊಳ್ಬೇಕು. ನಾಚ್ ಹಾಕ್ಕೊಳ್ಳುವಾಗ ಸ್ಟಿಚ್ಚಿಂಗ್ ಯಾವುದೇ ಕಾರಣಕ್ಕೂ ಕಟ್ಟಾಗಬಾರ್ದು, ಅಂದರೆ ಸ್ಟಿಚ್ಚಿಂಗ್ ಮೇಲೆ ಕಟ್ ಮಾಡಬಾರ್ದು, ಸ್ಟಿಚ್ಚಿಂಗ್ ಬಿಟ್ಟು ಬಟ್ಟೆನ ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಡೋರಿ ಹಾಕೋದನ್ನು ತೋರಿಸಿಲ್ಲ, ಮರ್ತುಬಿಟ್ಟೆ. ಆಮೇಲೆ ನಾನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಥರ ಸ್ಟಿಚ್ ಮಾಡುವಾಗಲೇ ಮಧ್ಯದಲ್ಲಿ ಡೋರಿನ ಸೇರಿಸ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಡೋರಿನೂ ಕೂಡ ನೀಟಾಗಿ ಇನ್ವಿಸಿಬಲ್ ಆಗೇ ಸ್ಟಿಚ್ ಆಗುತ್ತೆ. ನಾವು ಈ ಮಿಷಿನ್ ವರ್ಕು ಅಥವಾ ಏನು ವರ್ಕ್ ಮಾಡಿಸಿರ್ತಾರಲ್ವ, ಅದ್ರ ಮೇಲೆ ನಾವು ಸ್ಟಿಚ್ ಹಾಕೋದಕ್ಕೆ ಹೋದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕಿಂತ ಮುಂಚೆನೇ ಈ ರೀತಿ ಡೋರಿನ ಸೇರಿಸ್ಕೊಂಡ್ಬಿಟ್ರೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಮತ್ತು ನಾವು ವರ್ಕ್ ಮೇಲೆ ಡೋರಿನ ಸ್ಟಿಚ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಈ ರೀತಿ ನೋಡಿ ಬಟ್ಟೆನ ಪಲ್ಟಾಯಿಸ್ಕೊತಾ ಇದ್ದೀನಿ. ಪಲ್ಟಾಯಿಸ್ಕೊಂಡು ನಾರ್ಮಲ್ಲಾಗಿ ಏನು ಇನ್ನು ನೆಕ್ಸ್ಟ್ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡ್ತೀವಲ್ಲ ಅದೇ ಥರ ಸ್ಟಿಚ್ ಮಾಡುವಂಥದ್ದು. ಈಗ ನೋಡಿ ಇಲ್ಲಿ ಲೈನಿಂಗ್ನ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಈ ರೀತಿ ಓಪನ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡಿರುವಂಥ ಕೂಳೆ ಏನಿದೆ ಅಲ್ಲ ಅದು ಲೈನಿಂಗ್ ಕಡೆಗೆ ಬರೋ ರೀತಿಯಲ್ಲಿ ಇಟ್ಕೊಂಡು ಈಗ ಲೈನಿಂಗ್ ಎಡ್ಜಲ್ಲಿ ಸ್ಟಿಚಿಂಗ್ನ ಹಾಕೋತಾ ಬರಬೇಕಾಗತ್ತೆ. ಈ ರೀತಿಯಾಗಿ. ಈ ರೀತಿ ಸ್ಟಿಚ್ ಹಾಕಿದಾದಮೇಲೆ ಈಗ ಮೇನ್ ಫ್ಯಾಬ್ರಿಕ್ ಕಡೆಯಿಂದ ಒಂದು ಪ್ರೆಸ್ಸಿಂಗ್ ಸ್ಟಿಚ್ನ ಹಾಕ್ಕೊಂಡ್ರೆ ಬ್ಯಾಕಲ್ಲಿ ನಾವು ಏನು ಸ್ಟಿಚ್ ಮಾಡಬೇಕಾಗಿರುತ್ತೆ ಅದು ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನೋಡಿ ಎಡ್ಜಲ್ಲಿ ಈ ರೀತಿ ವರ್ಕ್ ಅಂದರೆ ಬಾರ್ಡರ್ ವರ್ಕ್ ಬಂದಿರೋದ್ರಿಂದ ಇದ್ರ ಮೇಲೇ ನಾನು ಸ್ಟಿಚ್ ಹಾಕ್ಬಿಟ್ರೆ ಅದೇನು ಬಾರ್ಡರ್ ಬಂದಿದೆಯಲ್ಲ ಇದ್ರ ಮೇಲೆ ಸ್ಟಿಚಿಂಗ್ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ನೋಡಿ ಎರಡು ಲೈನ್ ಇದೆಯಲ್ಲ, ಈ ಎರಡು ಲೈನ್ ಮಧ್ಯದಲ್ಲಿ ಏನು ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ ಈ ಗ್ಯಾಪಲ್ಲಿ ನಾನು ಸ್ಟಿಚಿಂಗ್ನ ಹಾಕೋತಾ ಬರ್ತೀನಿ. ನೋಡಿ ಇಲ್ಲಿ ಈ ಕಾಣಿಸ್ತಾ ಇದೆ ನೋಡಿ, ಗ್ರೀನ್ ಲೈನು ಮತ್ತು ಗೋಲ್ಡ್ ಲೈನ್ ಏನು ಬಂದಿದೆಯಲ್ಲ ಇದ್ರ ಮಧ್ಯದಲ್ಲಿ ಏನು ಗ್ಯಾಪ್ ಕಾಣಿಸ್ತಾ ಇದೆಯಲ್ಲ ಇದರ ಮಧ್ಯದಲ್ಲಿ ನಾನು ಸ್ಟಿಚಿಂಗ್ನ ಹಾಕೋತಾ ಬರ್ತೀನಿ. ನೋಡಿ ಇವಾಗ ಪ್ರೆಸ್ಸಿಂಗ್ ಸ್ಟಿಚ್ ಹಾಕಿದೆ. ನೆಕ್ ಲೈನ್ ಏನಿದೆ ಅದು ಕಂಪ್ಲೀಟಾಗಿ ಸ್ಟಿಚ್ ಮಾಡಾಗಿದೆ. ಈ ರೀತಿ ವರ್ಕ್ ಬ್ಲೌಸ್ನ ನಾವು ನೆಕ್ ಲೈನ್ ಏನು ಬರುತ್ತೆ ಅಲ್ಲ ಇನ್ನು ಅದನ್ನು ಸ್ಟಿಚ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ನಾರ್ಮಲಾಗಿ ಲೈನಿಂಗ್ನ ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಸ್ಟಿಚ್ ಹಾಕ್ಕೊಂಡು ಮತ್ತು ಬಾಟಮ್ನ ಫಿನಿಶ್ ಮಾಡಿಸೋದಕ್ಕೋಸ್ಕರ ಪಟ್ಟಿನ ಕೊಟ್ಟು ಸ್ಟಿಚ್ ಮಾಡಿದ್ರೆ ಬ್ಯಾಕ್ ಸ್ಟಿಚಿಂಗು ಕಂಪ್ಲೀಟಾಗಿ ಮುಗಿಯುತ್ತೆ. ಇನ್ನು ಫ್ರಂಟ್ನ ಸ್ಟಿಚ್ ಮಾಡುವಾಗ ನಾನು ಕಟ್ಟಿಂಗಲ್ಲೇ ತೋರಿಸಿದ್ದೆ, ಯಾವುದೇ ಥರ ಲೈನಿಂಗಲ್ಲೂ ಕೂಡ ನೆಕ್ನ ಕಟ್ ಮಾಡಿಲ್ಲ ನಾನು ಅಂತ, ನೆಕ್ ಶೇಪ್ನ ಕಟ್ ಮಾಡಿಲ್ಲ ಅಂತ ಹೇಳಿ. ಇವಾಗ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ರೈಟ್ ಸೈಡ್ ಏನಿದೆ ಅಂದರೆ ರೈಟ್ ಸೈಡ್ದು ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಈ ರೀತಿಯಾಗಿ ಇಟ್ಕೋತಾ ಇದ್ದೀನಿ. ಇಟ್ಕೊಂಡು ಲೈನಿಂಗಲ್ಲಿ ಫಸ್ಟ್ ನಾನು ನೆಕ್ ವಿಡ್ತ್ನ ಮಾರ್ಕ್ ಹಾಕೋತಾ ಇದ್ದೀನಿ.
ಬ್ಯಾಕ್ ಪಾರ್ಟಲ್ಲಿ ಎಷ್ಟು ನೆಕ್ ವಿಡ್ತ್ನ ಮಾರ್ಕ್ ಹಾಕ್ಕೊಂಡಿದ್ವಲ್ಲ ಅದೇ ಅಷ್ಟನ್ನೇ ಇಲ್ಲಿ ಫ್ರಂಟ್ ಪಾರ್ಟಲ್ಲೂ ಕೂಡ ನೆಕ್ ವಿಡ್ತ್ನ ಮಾರ್ಕ್ ಹಾಕ್ಕೊಬೇಕಾಗತ್ತೆ. ಆ ಮಾರ್ಕ್ ಹಾಕ್ಕೊಂಡಿರುವಂಥ ಲೈನಿಂಗ್ ಕ್ಲಾತ್ ಏನಿದೆ ಅಲ್ಲ ಅದನ್ನು ಈ ರೀತಿ ಇಟ್ಕೊಬೇಕು. ನೆಕ್ ವಿಡ್ತ್ ಏನು ಮಾರ್ಕ್ ಹಾಕ್ಕೊಂಡೆ ಅಲ್ವಾ ಅದನ್ನು ಇಲ್ಲಿ ಏನು ಡಿಸೈನ್ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಎಂಬ್ರಾಯ್ಡ್ರಿ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಎಡ್ಜಲ್ಲಿ ಈ ರೀತಿ ಇಟ್ಕೋತಾ ಇದ್ದೀನಿ. ಗೊತ್ತಾಗ್ತಿದೆಯಲ್ಲ, ಈ ರೀತಿ ಎಡ್ಜಲ್ಲಿ ಇಟ್ಕೋತಾ ಇದ್ದೀನಿ. ಮತ್ತು ಮೇಲ್ಗಡೆ ಹಾಫ್ ಇಂಚು ಏನು ಡಿಸೈನ್ ಇದೆ ಅದಕ್ಕಿಂತ ಹಾಫ್ ಇಂಚು ಎಕ್ಸ್ಟ್ರಾ ಲೈನಿಂಗ್ನ ಇಟ್ಕೋತಾ ಇದ್ದೀನಿ. ಶೋಲ್ಡರ್ ಜಾಯಿಂಟ್ಗೋಸ್ಕರ ಈ ರೀತಿಯಾಗಿ ಇಟ್ಕೊಂಡು ಗುಂಡ್ಪಿನ್ನ ಹಾಕಿ ಇಟ್ಕೋತಾ ಇದ್ದೀನಿ, ಬಟ್ಟೆ ಆಚೆ ಈಚೆ ಜಾರಾಡಬಾರ್ದು ಅಂತ ಹೇಳಿ. ಮತ್ತು ಈಗ ಏನು ಮೇನ್ ಫ್ಯಾಬ್ರಿಕ್ ಇದೆಯಲ್ಲ ಆ ಕಡೆಯಿಂದನೇ ಸ್ಟಿಚ್ನ ಹಾಕೋತಾ ಬರ್ತಾಯಿದ್ದೀನಿ. ಈ ರೀತಿಯಾಗಿ ಈ ರೀತಿ ಸ್ಟಿಚ್ನ ಹಾಕ್ಕೊಂಡು ಮತ್ತು ಈಗ ಅದ್ರ ಮೇಲೇ ಸ್ಟಿಚ್ ಹಾಕ್ಕೋತೀನಿ. ಎರಡು ಸಲ ಸ್ಟಿಚ್ ಹಾಕ್ಕೊಂಡ್ರೆ ಸೇಫಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳಿ ಅಷ್ಟೇ ಇಲ್ಲಿ ಎರಡು ಸಲ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಈಗ ಒಂದು ಕಾಲು ಇಂಚು ಬಟ್ಟೆನ ಬಿಟ್ಟು ಮತ್ತು ಏನು ಬ್ಯಾಕ್ ಫಿನಿಶ್ ಮಾಡ್ಕೊಂಡ್ವಿ ಅಲ್ಲ ಅದೇ ಥರ ನಾಚ್ಗಳನ್ನ ಕುಟ್ಕೊಂಡು ಮತ್ತು ಲೈನಿಂಗ್ ಮೇಲೆ ಈ ರೀತಿ ಎಡ್ಜಲ್ಲಿ ಸ್ಟಿಚ್ನ ಹಾಕಿ ಮತ್ತು ನಾರ್ಮಲಾಗಿ ಮತ್ತೆ ಮೇಲ್ಗಡೆಯಿಂದ ಒಂದು ಪ್ರೆಸ್ಸಿಂಗ್ ಸ್ಟಿಚ್ನ ಹಾಕ್ಕೊಳ್ಳೋವಂಥದ್ದು. ಈ ರೀತಿ ಹಾಕ್ಕೊಂಡು ನಾನು ಫ್ರಂಟ್ ಪಾರ್ಟು ರೈಟ್ ಸೈಡ್ ಏನಿದೆ ಅಲ್ಲ ಅದನ್ನು ನೆಕ್ ಲೈನ್ ಏನಿದೆ ಅದನ್ನು ಸ್ಟಿಚ್ ಮಾಡ್ಕೋತೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೋತೀನಿ. ಫಸ್ಟಿಗೆ ಯಾವಾಗ್ಲೂ ಈ ಥರ ಡಿಸೈನ್ ಏನಂದರೆ ಎಂಬ್ರಾಯ್ಡ್ರಿ ಬಂದಿರುತ್ತಲ್ಲ ಆ ಸೈಡೇ ಸ್ಟಿಚ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಬೇಕು. ಯಾಕೆ ಅಂತ ಈಗ ಹೇಳ್ತೀನಿ ನೋಡಿ, ನೆಕ್ಸ್ಟ್ ಹೇಳ್ತೀನಿ ಯಾಕೆ ಅಂತಲೂ ಕೂಡ. ಈಗ ನೋಡಿ ಪ್ರೆಸ್ಸಿಂಗ್ ಸ್ಟಿಚ್ ಹಾಕಿ ಆಗಿದೆ. ಈಗ ನೆಕ್ ಲೈನು ಈ ರೀತಿಯಾಗಿ ಬಂದಿದೆ, ವರ್ಕ್ ಮಾಡಿರುವಂಥದ್ದು ಇದು ಆಯ್ತಲ್ವ. ಈಗ ಇನ್ನೊಂದು ಸೈಡ್ ಅಂದರೆ ಲೆಫ್ಟ್ ಸೈಡ್ ಏನಿದೆ ಫ್ರಂಟ್ ಪಾರ್ಟು ಅದನ್ನು ತಗೊಳ್ಳೋಣ. ನಾರ್ಮಲಾಗಿ ಏನಾಗುತ್ತೆ ಈ ರೀತಿ ವರ್ಕ್ ಬ್ಲೌಸ್ಗಳಲ್ಲಿ ಅಂದರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಎಂಬ್ರಾಯ್ಡ್ರಿ ವರ್ಕ್ ಏನು ಬಂದಿರುತ್ತೆ ಅದು ನೆಕ್ ಲೈನು ನಾರ್ಮಲಾಗಿ ಈ ರೀತಿ ಶೇಪ್ ಬಂದಿರುತ್ತೆ. ಬಟ್ ಇನ್ನೊಂದು ಸೈಡ್ ಇರುತ್ತಲ್ಲ, ಅಂದರೆ ಲೆಫ್ಟ್ ಸೈಡ್ ಏನಿರುತ್ತೆ ಅದು ನೆಕ್ ಅಂದರೆ ನೆಕ್ ಲೈನ್ ಏನಿರುತ್ತೆ ಅಂದರೆ ಶೇಪ್ ಏನಿರುತ್ತೆ ಅದು ಒಳಗಡೆ ಬಂದಂಗೆ ಅನಿಸ್ಬಿಟ್ಟಿರುತ್ತೆ. ನೋಡಿರ್ಬೋದು, ಯಾಕೆಂದರೆ ಸ್ವಲ್ಪ ಕಡಿಮೆ ಅನ್ನೋ ಥರ ಕಟ್ ಮಾಡಿಕೊಂಡು ಅದು ಒಳಗಡೆ ಬಂದಂಗೆ ಅನಿಸುತ್ತೆ, ಇಷ್ಟು ಬ್ರಾಡಾಗಿ ಕಾಣಿಸ್ತಾ ಇರಲ್ಲ. ಆ ರೀತಿ ಆಗಬಾರ್ದು ಅಂತ ಹೇಳಿದರೆ ಈ ಟ್ರಿಕ್ಸ್ನ ಯೂಸ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಆ ರೀತಿ ಪ್ರಾಬ್ಲಮ್ ಆಗಲ್ಲ. ಈಗೇನು ರೆಡಿ ಮಾಡ್ಕೊಂಡಿರ್ತೀವಲ್ಲ ರೈಟ್ ಸೈಡ್ದು ಏನು ಫ್ರಂಟ್ ಪಾರ್ಟ್ ಇರುತ್ತಲ್ಲ ಅದನ್ನು ಈ ರೀತಿಯಾಗಿ ಇಟ್ಕೊಬೇಕು. ಅಂದರೆ ಲೆಫ್ಟ್ ಸೈಡ್ದು ಲೈನಿಂಗ್ ಏನಿದೆಯಲ್ಲ ಅದನ್ನು ಈ ರೀತಿಯಾಗಿ ಅದ್ರ ಮೇಲೆ ನಾವು ಈಗಾಗಲೇ ರೆಡಿ ಮಾಡ್ಕೊಂಡಿರೋವಂಥ ಫ್ರಂಟ್ ಪಾರ್ಟ್ನ ಇಟ್ಕೋತಾ ಇದ್ದೀನಿ. ನೆಕ್ ವಿಡ್ತು ಮಾರ್ಕ್ ಹಾಕ್ಕೊಳ್ಳಿ, ಅದನ್ನು ಮಾರ್ಕ್ ಹಾಕ್ಕೊಂಡು ಈ ರೀತಿಯಾಗಿ ಇಟ್ಕೋತಾ ಇದ್ದೀನಿ. ಇಟ್ಕೊಂಡು ಈಗೇನು ರೈಟ್ ಸೈಡ್ದು ನೆಕ್ ಫಿನಿಶಿಂಗ್ ಬಂದಿದೆಯಲ್ಲ ಅದನ್ನು ಜಸ್ಟು ಈ ರೀತಿ ಮಾರ್ಕ್ ಹಾಕ್ಕೋತಾ ಇದ್ದೀನಿ. ಲೈನಿಂಗ್ ಮೇಲೇ, ಲೈನಿಂಗ್ ಮೇಲಾದರೂ ಹಾಕ್ಕೊಳ್ಳಿ, ಮೇನ್ ಫ್ಯಾಬ್ರಿಕ್ ಮೇಲಾದರೂ ಹಾಕ್ಕೊಳ್ಳಿ. ನಾವು ಲೈನಿಂಗ್ನ ಕರೆಕ್ಟಾಗಿ ಪ್ರಾಪರಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಲೈನಿಂಗ್ ಮೇಲೇ ಮಾರ್ಕ್ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ ಈಗ ಏನು ಮಾರ್ಕ್ ಹಾಕ್ಕೊಂಡೆ ಅಲ್ವಾ ಅದನ್ನು ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೋತಾ ಇದ್ದೀನಿ. ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಈಗ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅಲ್ವ ಲೈನು, ಅದ್ರ ಮೇಲೇ ಸ್ಟಿಚ್ನ ಹಾಕೋತಾ ಬರ್ತೀನಿ. ಈ ರೀತಿಯಾಗಿ ಲೈನ್ ಮೇಲೇ ಈ ರೀತಿ ಸ್ಟಿಚ್ನ ಹಾಕೋತಾ ಬರುವಂಥದ್ದು. ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇನ್ನು ನಾರ್ಮಲಾಗಿ ಯಾವ ರೀತಿ ಫಿನಿಶಿಂಗ್ ಮಾಡ್ಕೋತೀವಲ್ಲ, ರೈಟ್ ಸೈಡ್ ಯಾವ ರೀತಿ ಫಿನಿಶಿಂಗ್ ಮಾಡ್ಕೊಂಡ್ವಿಯಲ್ಲ ಅದೇ ಥರ ಫಿನಿಶಿಂಗ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಲೆಫ್ಟ್ ಸೈಡು ಕೂಡ ನೆಕ್ ಲೈನು ಫಿನಿಶ್ ಆಗಿದೆ. ನೀವು ಅಬ್ಸರ್ವ್ ಮಾಡ್ಬೋದು, ಎರಡೂ ಕೂಡ ಒಂದೇ ಶೇಪಲ್ಲಿ ಕಾಣಿಸುತ್ತೆ, ಅಂದರೆ ಒಂದೇ ಅಗಲ ಒಂದೇ ವಿಡ್ತಿರೋ ರೀತಿಯಲ್ಲಿ ಕಾಣಿಸುತ್ತೆ. ಈ ರೀತಿ ನಾವು ಸ್ಟಿಚ್ ಮಾಡಲಿಲ್ಲ ಅಂತ ಹೇಳಿದ್ರೆ ರೈಟ್ ಸೈಡು ಸ್ವಲ್ಪ ದೊಡ್ಡದಾಗಿ ನೆಕ್ ಲೈನ್ ಕಾಣಿಸುತ್ತೆ ಮತ್ತು ಲೆಫ್ಟ್ ಸೈಡು ಒಳಗಡೆ ಬಂದಂಗೆ ಕಾಣಿಸುತ್ತೆ. ಸುಮಾರು ವರ್ಕ್ ಬ್ಲೌಸ್ಗಳಲ್ಲಿ ಇದೇ ಥರ ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ಆಗಬಾರ್ದು ಅಂತ ಹೇಳಿದರೆ ಈ ಥರ ಟ್ರಿಕ್ಸ್ನ ಬಳಸ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಆ ರೀತಿ ಪ್ರಾಬ್ಲಮ್ಮು ಆಗ್ತಾ ಹೋಗಲ್ಲ. ಇನ್ನು ನಾರ್ಮಲ್ಲಾಗಿ ಯಾವ ರೀತಿ ಟಕ್ಸ್ಗಳನ್ನ ಹಿಡಿದು ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ ಕೊಟ್ಕೊಂಡ್ರೆ ಫ್ರಂಟ್ ಪಾರ್ಟು ಕೂಡ ಸ್ಟಿಚ್ ಆಗುತ್ತೆ ಅಷ್ಟೇ. ಇನ್ನು ನಾರ್ಮಲಾಗಿ ಯಾವ ರೀತಿ ಸ್ಟಿಚ್ ಮಾಡ್ಕೋತೀವಿ ಆ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಇಲ್ಲಿ ನಾನು ಏನು ಲೈನಿಂಗ್ನು ಕೂಡ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಟಕ್ಸ್ಗಳನ್ನ ಹಿಡಿದು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿನ ಸ್ಟಿಚ್ ಮಾಡ್ಕೋತೀನಿ. ಇದು ನೋಡಿ, ಈಗ ಸ್ಲೀವ್ ಕಡೆಗೆ ಬಂದರೆ ಸ್ಲೀವ್ನ ಕೂಡ ನಾವು ಒಂದು ಸ್ಮಾಲ್ ಚೇಂಜಸ್ನ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ನಾವು ಸ್ಲೀವ್ನ ಸ್ಟಿಚ್ ಮಾಡುವಾಗ ಡೈರೆಕ್ಟಾಗಿ ಸ್ಟಿಚ್ ಮಾಡಿಬಿಡ್ತೀವಿ. ಈ ರೀತಿ ವರ್ಕ್ ಬ್ಲೌಸಲ್ಲಿ ನಾರ್ಮಲಾಗಿ ಏನು ಬ್ಯಾಕು ಫ್ರಂಟು ಸ್ಟಿಚ್ ಮಾಡುವಾಗ ಗಮನಿಸಿದ್ವಿ ಅಲ್ವ, ಸೆಂಟರ್ ಏನು ಬರುತ್ತೆ ಅದನ್ನು ಮಾರ್ಕ್ ಹಾಕ್ಕೊಂಡ್ವಲ್ಲ, ಅದೇ ಥರ ಇದು ಕೂಡ ಲೈನಿಂಗಲ್ಲಿ ಸೆಂಟರ್ ಲೈನ್ನ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸೆಂಟರ್ ಲೈನ್ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅದು ಇಲ್ಲೇನು ಏನು ಫ್ಲವರ್ ಕೊಟ್ಟಿದ್ದಾರಲ್ಲ, ಈ ಫ್ಲವರ್ ಡಿಸೈನ್ ಮೇಲೇ ಬರಬೇಕು. ಅಂದರೆ ಇದು ಫ್ಲವರ್ ಏನಿದೆ ಸೆಂಟರ್ಗೆ ಕುತ್ಕೊಬೇಕು, ಆ ಥರ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಲೈನಿಂಗಲ್ಲಿ ಸೆಂಟರ್ ಲೈನ್ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅದು ಕರೆಕ್ಟಾಗಿ ಫ್ಲವರ್ ಸೆಂಟರ್ಗೆ ಬರೋ ರೀತಿಯಲ್ಲಿ ಇಟ್ಕೊಂಡು ನಾರ್ಮಲಾಗಿ ಇನ್ನು ಹಾಫ್ ಇಂಚು ಕೆಳಗಡೆ ಬಾಟಮಲ್ಲಿ ಸ್ಟಿಚ್ ಮಾಡಿಕೊಂಡು ಮತ್ತು ಅದನ್ನು ಪಲ್ಟಾಯಿಸ್ಕೊಂಡ್ರೆ ಆಯಿತು. ಲೈನಿಂಗು ನಾರ್ಮಲಾಗಿ ಏನು ಸ್ಟಿಚ್ ಮಾಡ್ತೀವಿ ಅದೇ ಇರುತ್ತೆ, ಆದರೆ ಇದೊಂದು ಮಾತ್ರ ನಾವು ಗಮನದಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಇದೇನು ಫ್ಲವರ್ ಡಿಸೈನ್ ಬಂದಿದೆ ಅದು ಸೆಂಟರ್ಗೆ ಬರೋ ರೀತಿಯಲ್ಲಿ ಇಟ್ಕೊಂಡು ನಾರ್ಮಲಾಗಿ ಏನು ಬ್ಲೌಸ್ನ ಸ್ಟಿಚ್ ಮಾಡ್ಕೋತೀವಿ, ಸಾರಿ ಸ್ಲೀವ್ನ ಸ್ಟಿಚ್ ಮಾಡ್ಕೋತೀವಿ, ಅದೇ ಥರ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ನಾನು ಅದೇ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಲೀವ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈಗ ಸೆಂಟರ್ಗೆ ಫೋಲ್ಡ್ ಮಾಡಿದ್ರೆ ಸ್ಲೀವ್ನ ಅದೇನು ಡಿಸೈನ್ ಇದೆಯಲ್ಲ, ಅಂದರೆ ಫ್ಲವರ್ ಡಿಸೈನ್ ಇದೆಯಲ್ಲ, ಅದು ಕರೆಕ್ಟಾಗಿ ಸೆಂಟರ್ಗೆ ಕೂತ್ಕೊಳ್ತಾ ಇದೆ. ಇದೇ ಥರ ನಾವು ಸ್ಲೀವ್ನ ರೆಡಿ ಮಾಡ್ಕೊಬೇಕಾಗತ್ತೆ. ಈ ಥರ ರೆಡಿ ಮಾಡ್ಕೊಂಡಾಗಲೇ ನಮಗೆ ಈ ಫ್ಲವರ್ ಡಿಸೈನ್ ಏನಿದೆ ಅಲ್ಲ, ಅದು ನಾವು ವೇರ್ ಮಾಡಿದಾಗ ನಮಗೆ ಸೆಂಟರ್ ಅಂದರೆ ಭುಜದಲ್ಲಿ ಸೆಂಟರ್ಗೆ ಕೂತ್ಕೊಳ್ಳುತ್ತೆ, ಅಂದರೆ ಸಾರಿ ತೋಳಲ್ಲಿ ಸೆಂಟರ್ಗೆ ಕೂತ್ಕೊಳ್ಳುತ್ತೆ. ಇನ್ನು ಸ್ಟಿಚ್ ಮಾಡುವಾಗಲೂ ಅಷ್ಟೇ, ಇಲ್ಲೇನು ಶೋಲ್ಡರ್ನ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿಗೇ ಈ ಸೆಂಟರ್ ಲೈನ್ ಏನು ಅಂದರೆ ನಾಚ್ ಹಾಕ್ಕೊಂಡಿರ್ತೀವಲ್ಲ ಅದು ಕರೆಕ್ಟಾಗಿ ಅಲ್ಲೇ ಬರೋ ರೀತಿಯಲ್ಲಿ ಕೂತ್ಕೊಂಡ್ರೆ ಮಾತ್ರ ನಮಗೆ ಫ್ಲವರ್ ಡಿಸೈನ್ ಏನು ಬಂದಿದೆಯಲ್ಲ ಅದು ವೇರ್ ಮಾಡಿದಾಗಲೂ ಕೂಡ ಸೆಂಟರ್ಗೆ ಬರುತ್ತೆ, ಇಲ್ಲಾಂದರೆ ಆಚೆ ಈಚೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಮಾತ್ರ ಗಮನದಲ್ಲಿಟ್ಕೊಂಡು ನಾವು ಸ್ಟಿಚ್ ಮಾಡಬೇಕು. ಈ ರೀತಿ ಏನು ಬಾಡಿ ಪಾರ್ಟಿಗೆ ಸ್ಲೀವ್ನ ಅಟ್ಯಾಚ್ ಮಾಡುವಾಗ ಇದೇ ಸೆಂಟರ್ಗೆ ಬರೋ ರೀತಿಯಲ್ಲೇ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇದಿಷ್ಟೇ ವರ್ಕ್ ಬ್ಲೌಸ್ನ ನಾವು ಸ್ಟಿಚ್ ಮಾಡುವಂಥದ್ದು. ಸೇಮ್ ಇರುತ್ತೆ, ಆದರೆ ಕೆಲವೊಂದು ಸ್ಟೆಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಏಕೆಂದರೆ ತುಂಬ ದುಡ್ಡು ಕೊಟ್ಟು ವರ್ಕ್ ಮಾಡಿಸಿರ್ತಾರೆ, ಅದನ್ನು ಅಷ್ಟೇ ಜವಾಬ್ದಾರಿಯಿಂದ ಕೂಡ ನಾವು ಸ್ಟಿಚ್ ಮಾಡಬೇಕಾಗಿರುತ್ತೆ. ಅದನ್ನು ಬಿಟ್ಟು ಯಾವುದೇದೋ ರೀತಿಯಲ್ಲಿ ಸ್ಟಿಚ್ ಮಾಡ್ತೀವಿ ಅಂತ ಹೋದರೆ ಫಿನಿಶಿಂಗ್ ಅಷ್ಟು ನೀಟಾಗಿ ಬರಲ್ಲ, ಫಿಟ್ಟಿಂಗ್ ಕೂಡ ಅಷ್ಟು ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಕೆಲವೊಂದು ಸ್ಟೆಪ್ಸ್ನ ಗಮನದಲ್ಲಿಟ್ಕೊಂಡು ನಾವು ಸ್ಟಿಚ್ನ ಮಾಡಬೇಕಾಗತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.